Yes, good evening traders. ನಮಸ್ಕಾರ ಟ್ರೇಡರ್ಸ್, ನಮಸ್ಕಾರ. ಸೌಂಡ್ ಎಲ್ಲರಿಗೂ ಚೆನ್ನಾಗಿ ಕೇಳಿಸಿ ಬರ್ತಿದೆಯಾ? ನಿನ್ನೆಯ ಒಂದು ಲೈವ್ ಸೆಷನ್ನ ಇವತ್ತೇ ಮಾಡ್ತಾ ಇದ್ದೀನಿ, ಏಕೆಂದರೆ ನಿನ್ನೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದ್ದಿದ್ದರಿಂದ ನನಗೆ ಲೈವಿಗೆ ಬರಲಿಕ್ಕೆ ಆಗಲಿಲ್ಲ. ಬಟ್ ಇವತ್ತಿನ ಮಾರ್ಕೆಟ್ ಅನಾಲೈಸಿಸ್ ನನಗೆ ನಿನ್ನೆನೇ ತಿಳಿದಿತ್ತು. ಇವತ್ತು ಸ್ವಲ್ಪ ಬುಲ್ಲಿಶ್ ಕೂಡ ಆಗ್ಬೋದು ಅಂತ ಅಂದಿದ್ದೆ. ಆ್ಯಕ್ಚುಲಿ ನಾನು ಮೊನ್ನೆ ಅಂದರೆ ಹತ್ತೊಂಬತ್ತು ಮಂಗಳವಾರ ಆವಾಗನೇ ನಾನು ಹೇಳಿದ್ದೆ ಮಾರ್ಕೆಟ್ನಲ್ಲಿ ಬುಲ್ಲಿಶ್ ನಾವು ನೋಡ್ಬೋದಂತ. ಆ್ಯಕ್ಚುಲಿ ಅದನ್ನು ಬುಧವಾರ ಬೋತ್ ಸೈಡ್ ಮೂಮೆಂಟ್ ಆಗಿ ಇವತ್ತು ಬುಲ್ಲಿಶ್ ಆಗಿದೆ. ಇದಕ್ಕೆ ಕಾರಣ ಕೂಡ ನೋಡೋಣ ನಾವು, ಯಾವ ರೀತಿ ಬುಲ್ಲಿಶ್ ಆಗಿದೆ ಅಂತ. ಮತ್ತು ಇದಕ್ಕೆ ರೀಸನ್ ಕೂಡ ಏನು ಕಾರಣ ಅಂತ ಅದನ್ನು ಕೂಡ ನೋಡೋಣ. ನಿನ್ನೆಯ ಅನಾಲಿಸಿಸ್ ಕೂಡ ನೋಡೋಣ ಮತ್ತು ಇವತ್ತಿನ ಅನಾಲಿಸಿಸ್ ಕೂಡ ನೋಡೋಣ. ಎರಡು ದಿನದ ಅನಾಲಿಸಿಸ್ನಲ್ಲಿ ಯಾವ ರೀತಿಯಾಗಿ ನಾವು ಮಾರ್ಕೆಟ್ನಲ್ಲಿ ಟ್ರೇಡ್ನ ತಗೋಬೋದಾಗಿತ್ತು ಮತ್ತು ನಾಳೆ ಕೂಡ ಯಾವ ರೀತಿ ಮಾರ್ಕೆಟ್ನಲ್ಲಿ ಮೂವ್ಮೆಂಟ್ ಆಗ್ಬೋದು ಕೂಡ ಅದನ್ನು ಕೂಡ ನೋಡೋಣ. ಯಾರೆಲ್ಲ ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತೀರಾ, ಈ ನನ್ನ ಲೈವ್ ಸೆಷನ್ಸ್ ನಾನು ನೀವು ನೋಡಿದ ಮೇಲೆ ಮೇನ್ ಪಾಯಿಂಟ್ಸ್ ಒಂದೊಂದು ಇಂಪಾರ್ಟೆಂಟ್ನ ಹೇಳ್ತಾ ಇರ್ತೀನಿ. ನೀವು ಕಲಿತು ರಿವಿಷನ್ ಮಾಡಿ, ಪ್ರಿವಿಯಸ್ ಚಾರ್ಟ್ನ ಸ್ಟಡಿ ಮಾಡಿ ನೀವು ಟ್ರೇಡ್ನ ಈಸಿಯಾಗಿ ತಗೋಬೋದು. ಅದಾದಮೇಲೆ ನಾ ಈ ವಿಡಿಯೋಗಳನ್ನು ಎಜುಕೇಷ್ನಲ್ ಪರ್ಪಸ್ನಲ್ಗಾಗಿ ಮಾಡ್ತೀನಿ. ಯಾರೂ ಕೂಡ ನಾನು ಹೇಳಿದ ಪ್ರಕಾರ ಟ್ರೇಡ್ನ ತೆಗೆದುಕೊಳ್ಬೇಡಿ. ಯಾಕಂದರೆ ಒಂದು ಸಾರಿ ಬಿಟ್ಟು ನೂರು ಸಾರಿ ಅನಲೈಸಿಸ್ ಮಾಡಿ ಮಾಡಿದ್ದಾದಮೇಲೆ ನಿಮಗೆ ಕನ್ಫರ್ಮೇಷನ್ ಆದಮೇಲೆ ನೀವು ನೋಡ್ಬೋದು. ಮತ್ತು ಇವತ್ತು ಮಾರ್ಕೆಟ್ನಲ್ಲಿ ಅನಲೈಸಿಸ್ ಆಗಿದ್ದ ಪ್ರಕಾರ ಇವತ್ತು ಎರಡು ರೀತಿಯಲ್ಲಿ ಮೂಮೆಂಟ್ ಕೂಡ ಕೊಟ್ಟಿದೆ. ಒಂದು ಬುಲ್ಲಿಶ್ ಸೈಡ್ ಕೂಡ ಮೂಮೆಂಟ್ ಕೊಟ್ಟಿದೆ ಮತ್ತು ಬೇರಿಶ್ ಸೈಡ್ ಕೂಡ ಮೂಮೆಂಟ್ ಕೊಟ್ಟಿದೆ. ಸ್ಟಾಕ್ ಮಾರ್ಕೆಟ್ ಅಂದಮೇಲೆ ಇದು ಬುಲ್ಲಿಶ್ ಮತ್ತು ಬೇರಿಶ್ ಇರೋದೇ. ಅದಾದ ಮೇಲೆ ಮಾರ್ಕೆಟ್ನಲ್ಲಿ ನಿಫ್ಟಿಯಲ್ಲಿ ಇವತ್ತು ಒಂದು ಮೂಮೆಂಟ್ ಕೂಡ ಬುಲ್ಲಿಶ್ ಸೈಡ್ ನೋಡ್ಲಿಕ್ಕೆ ಆಗತ್ತೆ. ಯಾಕಂದರೆ ನೋಡಿ, ಕಂಟಿನ್ಯೂಸ್ಲಿ ಈ ವಾರದ ಮೂರು ದಿನಗಳ ನಂತರ ಇವತ್ತು ಮಾರ್ಕೆಟ್ನಲ್ಲಿ ನಾವು ಬುಲ್ಲಿಶ್ ಅನ್ನ ನೋಡ್ಬೋದು. ಟೋಟಲಿ ಮಾರ್ಕೆಟ್ನ ಒಂದು ಮೂರು ದಿನದ ಬೇರಿಶ್ ಅಂದರೆ ಮೂರು ದಿನದ ಕ್ಯಾಂಡಲ್ ಆದಮೇಲೆ ಇವತ್ತು ಬುಲ್ಲಿಶ್ ಕೂಡ ನೋಡ್ಬೋದು ನಾವು. ಕೊನೆಯಲ್ಲಿ ಇವತ್ತು ಬುಲ್ಲಿಶ್ ಆಗಿ ಮತ್ತೆ ಕೊನೆಯಲ್ಲಿ ಕೂಡ ಸ್ವಲ್ಪ ಡೌನ್ ಕೂಡ ಕೊಟ್ಟಿದೆ. ಮತ್ತೆ ನಿಫ್ಟಿ ಇವತ್ತು ಪಾಯಿಂಟ್ ಫೈವ್ ಪರ್ಸೆಂಟ್ ಕೂಡ ಫಾಲ್ ಡೌನ್ ಆಗಿದೆ. Totally one thirty two plus ಆಗಿ ಮತ್ತೆ ಪಾಯಿಂಟ್ ಫೈವ್ ಕೂಡ ಮೈನಸ್ ಆಗಿದೆ. ಆದ ನಂತರ ಸೆನ್ಸೆಕ್ಸ್ ಕೂಡ zero point four nine percent ಕೂಡ ಇದು ತ್ರೀ ನೈಂಟಿ ಸೆವೆನ್ ಪಾಯಿಂಟ್ಸ್ಗಳಿಂದ ಗೇನ್ ಆಗಿದೆ ಸೆನ್ಸೆಕ್ಸ್ನಲ್ಲೂ ಕೂಡ. ಅದಾದಮೇಲೆ ಮಾರ್ನಿಂಗ್ ಸೆಷನ್ನಲ್ಲಿ ನಿಫ್ಟಿ ಇಪ್ಪತ್ತೈದು ಸಾವಿರದ ನಾಲ್ಕುನೂರಕ್ಕೆ ಹಾಯ್ ಹಾಯ್ ಹೊಡೆದು ಕೂಡ ಬಂದಿದೆ. ಇಪ್ಪತ್ತೈದು ಸಾವಿರದ ನಾಲ್ಕುನೂರು ನೋಡಿ, ಇಪ್ಪತ್ತೈದು ಸಾವಿರದ ನಾಲ್ಕುನೂರು ಕೂಡ ಹಾಯ್ ರೀಚ್ ಮಾಡಿ ಬಂದಿದೆ. ಅದಾದಮೇಲೆ ನೀವು ಮಾರ್ಕೆಟ್ನಲ್ಲಿ ಅಂದರೆ ನಿನ್ನೆ ನಿನ್ನೆಯ ಒಂದು ಸಿಚುವೇಶನ್ ನೋಡಿದರೆ, ನಿನ್ನೆಯ ಒಂದು ಸಿಚುವೇಶನ್ನಲ್ಲಿ ಇವತ್ತು totally three hundred to four hundred points plus ಆಗಬೇಕಾಗಿತ್ತು. ಬಟ್ ಯಾವುದೇ ಕಾರಣಗಳಿಂದ three hundred to four points achieve ಆಗಿಲ್ಲ. ಯಾಕಂದರೆ ನೋಡಿ, ನಿನ್ನೆ ಮೈನಸ್ ಕೂಡ ಆಗಿತ್ತು. ಆಮೇಲೆ ಪಾಯಿಂಟ್ ತ್ರೀ ಪರ್ಸೆಂಟ್ ಅಂದರೆ ಟೋಟಲಿ ಇಪ್ಪತ್ನಾಲ್ಕು ಸಾವಿರದ ನೈನ್ ಟು ಫೋರ್ ಅಂದರೆ ಇಪ್ಪತ್ತೈದು ಸಾವಿರಕ್ಕೆ ಲೋ ಹೊಡೆದು ಹಾೈ ಕೂಡ ಇಪ್ಪತ್ತೈದು ಸಾವಿರದ ಎರಡುನೂರ ತೊಂಬತ್ತೆರಡಕ್ಕೆ ಹೋಗಿ ಓಪನ್ ಇಪ್ಪತ್ತೈದು ಸಾವಿರದ ಒಂದೂರ ನಲವತ್ತರಿಂದ ಇಪ್ಪತ್ನಾಲ್ಕು ಸಾವಿರದ ಇಪ್ಪತ್ತೈದು ಸಾವಿರದ ಒಂದೂರ ಐವತ್ತೇಳಕ್ಕೆ ಕ್ಲೋಸ್ ಕೂಡ ಆಗಿದೆ.
ಈ ಒಂದು ಸಪೋರ್ಟ್ನ ಹಿಡಿದು ಈ ಸಪೋರ್ಟ್ ಈ ರೆಸಿಸ್ಟೆನ್ಸ್ನ ಕೆಳಗಡೆ ಈ ಸಪೋರ್ಟ್ನ ಟಚ್ ಮಾಡಿ ಮತ್ತೆ ಇಪ್ಪತ್ತು ತಾರೀಕಿಗೆ ಮಾರ್ಕೆಟ್ನಲ್ಲಿ ಮೂವ್ಮೆಂಟ್ ಕೂಡ ಆಗಿದೆ. ಅದಾದ ನಂತರ ಇಲ್ಲಿಂದ ಮಾರ್ಕೆಟ್ನಲ್ಲಿ ನೀವು ಇವತ್ತಿನ ಮಾರ್ಕೆಟ್ನಲ್ಲಿ ಕೂಡ ಈ ಒಂದು ಸಪೋರ್ಟ್ ಕೂಡ ನೀವು ನೋಡ್ತಾ ಇರ್ಬೋದು, ಇಪ್ಪತ್ತೈದು ಸಾವಿರದ ಮೂರ್ನೂರ ಎಂಬತ್ನಾಲ್ಕು. ನೋಡಿ, ಕ್ಲಿಯರ್ ಆಗಿ ನಿಮಗೆ ಈ ಸಪೋರ್ಟ್ನ ಮಾರ್ಕ್ ಮಾಡಿದ್ದೇನೆ. ನೋಡಿ, ಇಲ್ಲೂ ಕೂಡ ರೆಸಿಸ್ಟೆನ್ಸ್ ಆಗಿ ವರ್ಕ್ ಮಾಡಿದೆ. ಅದಾದ್ಮೇಲೆ ಈ ರೆಸಿಸ್ಟೆನ್ಸ್ ಮೇಲೆ ಮತ್ತೆ ಸಪೋರ್ಟ್ ಮಾಡಿ ಹಾಗೆ ಟಚ್ ಆಗಿ ಈ ಸಪೋರ್ಟ್ನ ಬ್ರೇಕ್ ಕೂಡ ಇಲ್ಲಿ ಮಾಡಿದೆ. ಅಲ್ಲಿಂದ ಕೆಳಗಡೆ ಕಂಟಿನ್ಯೂಸ್ಲಿ ಇಲ್ಲಿ ಈ ಸಪೋರ್ಟ್ ಹಿಡಿದಿದ್ದೆ ಏಕೆಂದರೆ ನೋಡಿ, ಇಲ್ಲಿ ಪ್ರೀವಿಯಸ್ನಲ್ಲಿ ನೀವು ನೋಡ್ಬೋದು, ಇಲ್ಲಿ ಕೂಡ ಈ ಸಪೋರ್ಟ್ಗೆ ಟಚ್ ಆಗಿ ಕೆಳಗಡೆ ಬಂದು ಮತ್ತೆ ಬ್ರೇಕ್ ಮಾಡಿ ಈ ಸಪೋರ್ಟ್ನಲ್ಲಿ ಮತ್ತೆ ಈ ಈ ರೆಸಿಸ್ಟೆನ್ಸ್ನ ಬ್ರೇಕ್ ಮಾಡಿ ಮತ್ತೆ ಮತ್ತೆ ಈ ಸಪೋರ್ಟ್ನಲ್ಲಿ ಕೂಡ ಸ್ಟೇ ಮಾಡಿದೆ ಮಾರ್ಕೆಟು. ಅದ ನಂತರ ಇಲ್ಲಿ ಕೂಡ ವೇಟ್ ಮಾಡಿ ಮತ್ತೆ ನೋಡಿ, ಟೋಟಲಿ ಈ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ನ ಯಾವ ರೀತಿ ನಾವು ಡ್ರಾ ಮಾಡಿದ್ದೇವೋ ಅದೇ ರೀತಿಯಾಗಿ ಆ ಲೈನ್ ಮೇಲೆ ಕೂಡ ಇವತ್ತು ಕೂಡ ಮಾರ್ಕೆಟ್ ಮೂವ್ಮೆಂಟ್ ಕೂಡ ಆಗ್ತಾ ಇದೆ. ಇವಾಗ ಇವತ್ತಿನ ಮಾರ್ಕೆಟ್ ಮತ್ತು ನಿನ್ನೆಯ ಮಾರ್ಕೆಟ್ ಅದನ್ನು ಕೂಡ ತ್ರೀ ಮಿನಿಟ್ಸ್ನಲ್ಲಿ ನಾವು ತ್ರೀ ಮಿನಿಟ್ಸ್ ಕ್ಯಾಂಡಲ್ ಫ್ರೇಮ್ನಲ್ಲಿ ಕನ್ವರ್ಟ್ ಮಾಡಿ ನೋಡ್ಬೋದು ಯಾವ ರೀತಿ ಮೂವ್ಮೆಂಟ್ ಆಗಿದೆ ಅಂತ. ಮೊದಲು ಮೊದಲು ನಿನ್ನೆ ಏನಾಗಿದೆ ನೋಡೋಣ. ನಿನ್ನೆ ಅಂದರೆ ಇಪ್ಪತ್ತೊಂದಕ್ಕೆ ಇದು ಟೂ ಡೇಸ್ನ ಮಾರುಕಟ್ಟೆಯ ಅನಲೈಸಿಸ್ನ ಮಾಡ್ತಿದ್ದೀನಿ. ಅಂದರೆ ನಿನ್ನೆದೊಂದು ಮತ್ತು ಇವತ್ತಿಂದು. ನಿನ್ನೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿದ್ದರಿಂದ ನಾನು ಲೈವ್ನಲ್ಲಿ ಬರ್ಲಿಕ್ಕೆ ಆಗಲಿಲ್ಲ. ಇವತ್ತು ಒಂದು ಬೆಸ್ಟ್ ಮತ್ತು ಒಳ್ಳೆಯ ಮೂಮೆಂಟ್ ಕೂಡ ಕೊಟ್ಟಿದೆ. ನಿನ್ನೆ ಕೂಡ ನಿನ್ನೆ ಕೂಡ ಒಂದು ಗುಡ್ ಟ್ರೇಡ್ನ ನಾನು ತೆಗೆದುಕೊಂಡಿದ್ದೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಅದಾದಮೇಲೆ ನಾವು ಮೊದಲ ಬಾರಿಗೆ ಪ್ಯೂರ್ ಟ್ರೆಡಿಷ್ನಲನ್ನು ಆನ್ ಮಾಡ್ತೀನಿ. ನೀವು ಕೂಡ ಇದು ಫ್ರೀನಲ್ಲಿ ಟ್ರೇಡಿಂಗ್ ವ್ಯೂನಲ್ಲಿ ಸಿಗತ್ತೆ. ಇದನ್ನು ಯಾವ ರೀತಿಯಾಗಿ ನೀವು ಓಪನ್ ಮಾಡೋದು ಅಂತ ಹೇಳ್ತೀನಿ ನಿಮಗೆ. ಇದನ್ನು ನೀವು ಇಲ್ಲಿ ಹೋಗಿ ಪಿವೋಟ್ ಅಂತೇಳಿ ಸರ್ಚ್ ಮಾಡಿ, ಇಲ್ಲಿ ಬರುತ್ತೆ ಪಿವೋಟ್ ಪಾಯಿಂಟ್ ಸ್ಟ್ಯಾಂಡರ್ಡ್ ಅಂತ. ನೀವು ಇಲ್ಲಿ ಸೆಲೆಕ್ಟ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಪಿವೋಟ್ನ ನೀವು ನೋಡ್ಬೋದು. ಅದಾದ್ಮೇಲೆ ಇಲ್ಲಿ ಒಂದು ನಿಮಗೆ ಕಣ್ಣನ್ನು ಕಾಣುತ್ತೆ. ಇದಕ್ಕೆ ನೀವು ಹೈಡ್ ಮಾಡಿದರೆ ನಿಮಗೆ ಪಿವೋಟ್ ಹೋಗುತ್ತೆ, ಮತ್ತು ಇದನ್ನು ಆನ್ ಮಾಡಿದರೆ ಪಿವೋಟ್ ನಿಮಗೆ ಬರುತ್ತೆ. ಪ್ರೀವಿಯಸ್ ಡೇನಲ್ಲಿ ನೀವು ಈ ಪಿವೋಟ್ಸ್ನ ಸಪೋರ್ಟ್ ಮತ್ತು ರೆಸಿಸ್ಟೆಂಟ್ನ ಹಾಕಿ ಅನಾಲಿಸಿಸ್ ಕೂಡ ಮಾಡಬಹುದು. ನಿನ್ನೆ ಮತ್ತು ಇವತ್ತಿನ ಮಾರ್ಕೆಟ್ನ ಒಂದು ಸಿನ್ಯಾರೋನಲ್ಲಿ ನಿಫ್ಟಿ ನಿನ್ನೆ ಒಂಬತ್ತು ಹದಿನೈದರಿಂದ ಅಂದರೆ ಇಲ್ಲಿವರೆಗೂ ಸೈಡ್ ವೇಸ್ ಒಂದು ಸೈಡ್ ವೇಸ್ನಲ್ಲಿ ಮಾರ್ಕೆಟ್ ಮೂವ್ಮೆಂಟ್ ಕೂಡ ಮಾಡಿದೆ. ನೋಡಿ, ಈ ರೇಂಜ್ ಬಾಂಡ್ನಲ್ಲಿ ಮಾರ್ಕೆಟ್ನ ನಾವು ಮೂವ್ಮೆಂಟ್ನ ನೋಡ್ಬೋದು. ಆದ ನಂತರ ಯಾವಾಗ ಈ ಸಪೋರ್ಟ್ನ ಬ್ರೇಕ್ ಮಾಡಿದ ಮೇಲೆ ಇಲ್ಲಿ ಪಿವೋಟ್ ಲೈನು ಕೂಡ ಇದೆ. ಇದು ಬ್ರೇಕ್ ಮಾಡುವವರೆಗೂ ವೇಟ್ ಮಾಡಿ. ಇದು ಬ್ರೇಕ್ ಮಾಡಿದ ಮೇಲೆ ನೀವು ಟ್ರೇಡ್ನ ಇಲ್ಲಿಂದ ತೆಗೆದುಕೊಳ್ಬೋದು. ಇಲ್ಲಿ ಆ್ಯಕ್ಚುಲಿ ನಾನು ಒಂದು ಟ್ರೇಡ್ನ ಇಲ್ಲೇ ಪುಟ್ ಸೈಡ್ ಟ್ರೇಡ್ನ ತಗೊಂಡು ಒಂದು ಒಳ್ಳೆಯ ಪ್ರಾಫಿಟ್ ಕೂಡ ಒನ್ ಟ್ವೆಂಟಿ ಪಾಯಿಂಟ್ಸ್ನ ಕೂಡ ನಾನು ಅಚೀವ್ ಮಾಡಿದ್ನಿ ಮಾಡಿದ್ದೇನೆ. ಇಲ್ಲಿ ಯಾವ ರೀತಿ ಅಂತ ತೋರಿಸ್ತೀನಿ. ಇದನ್ನ ಸ್ಟಾಪ್ ಲಾಸ್ ಅಂತ ಹಿಡಿದು ಇಲ್ಲಿವರೆಗೂ ನಾನು ಪ್ರಾಫಿಟ್ನ ತಗೊಂಡಿದ್ದೆ, ಒಂದು ಟ್ವೆಂಟಿ ಪಾಯಿಂಟ್ಸ್ನ ಅಚೀವ್ ಮಾಡಿದ್ದೆ. ಓಕೆ, ಅದಾದಮೇಲೆ ಇನ್ನೊಂದು ಹೇಳೋದಂದರೆ ಇದು ಇದು ಒಂದು ಕ್ಯಾಂಡ್ ಇಲ್ಲಿ ಎಕ್ಸಿಟ್ ಮಾಡಿದ ಮೇಲೆ ನಾನು ಈ ಒಂದು ಕ್ಯಾಂಡಲ್ಲು ಸಿಕ್ಕಾಪಟ್ಟೆ ವೋಲ್ಟಾಲಿಟಿ ಇದ್ದಿದ್ದರಿಂದ ಮಾರ್ಕೆಟ್ನಲ್ಲಿ ತುಂಬ ವಾಲ್ಯೂಮ್ ಇದ್ದಿದ್ದರಿಂದ ವಾಲಿಟಿ ಇದ್ದಿದ್ದರಿಂದ ಮಾರ್ಕೆಟ್ನಲ್ಲಿ ಇದು ಈ ಒಂದೇ candle seventy to eighty points ಕೂಡ ಮೂವ್ ಆಗಿದೆ. ನೋಡಿ, ನೀವು ನೋಡ್ಬೋದು ಇಲ್ಲಿ ಇಲ್ಲಿ ನೋಡಿ ಇಪ್ಪತ್ತೈದು ಓಪನ್ ಆಗಿದ್ದು ಇಪ್ಪತ್ತೈದು ಸಾವಿರಕ್ಕೆ, ಆಮೇಲೆ ಕ್ಲೋಸ್ ಆಗಿದ್ದು ಒಂಬತ್ತು ನೂರ ಇಪ್ಪತ್ತ್ಮೂರಕ್ಕೆ. ಓಕೆ, ಹಾಯ್ ನೋಡಿ ಇಪ್ಪತ್ತೈದು ಸಾವಿರದ ಏಳು, ಲೋ ಇಪ್ಪತ್ತೈದು ಸಾವಿರದ ಒಂಬತ್ನೂರು, ಅಂದರೆ ಸೆವೆಂಟಿ ಟು ಏಯ್ಟಿ ಪಾಯಿಂಟ್ಸ್ ಈ ಒಂದೇ ಕ್ಯಾಂಡಲ್ ಮೂವ್ಮೆಂಟ್ ಆಗಿ ಮತ್ತೆ ನೆಕ್ಸ್ಟ್ ಕ್ಯಾಂಡಲ್ ರಿವರ್ಸ್ ಕೂಡ ಹಾಗೆ ಆಗಿದೆ. ಅಂದರೆ ಯಾರೆಲ್ಲ ಇಲ್ಲಿ ಸೆಲ್ ಮಾಡಲಿಕ್ಕೆ ಕುಂತಿದ್ರು ಅವರೆಲ್ಲ ಸೆಲ್ ಮಾಡಿದ್ದಾರೆ. ಮತ್ತೆ ರಿಟೇಲರ್ ಯಾರೆಲ್ಲ ಇನ್ನೂ ಕೂಡ ಮಾರ್ಕೆಟ್ನ ಅಂದರೆ ಇನ್ನೂ ಕೂಡ ಅಂದರೆ ನೋಡಿ ಇಲ್ಲಿಂದ ಹೊರಗೆ ಬಿದ್ದು ಇಲ್ಲಿಂದ ಟ್ರೇಡ್ ತಗೊಂಡು ಇಲ್ಲಿಂದ ಕೂಡ ಟ್ರೇಡ್ ಮಾಡಿ ಪ್ರಾಫಿಟನ್ನು ಬುಕ್ ಮಾಡಿದವರೆಲ್ಲ ಕೂಡ ಪ್ರಾಫಿಟ್ನಲ್ಲಿ ಬುಕ್ ಮಾಡಿದ್ದಾರೆ. ಅದಾದ ನಂತರ ಈ ಕ್ಯಾಂಡಲ್ನ ನೋಡಿ ಯಾರೆಲ್ಲ ಎಂಟ್ರಿ ಮಾಡಿದಾರೋ ಅವರು ಡೆಫಿನೆಟ್ಲಿ ಲಾಸ್ನ ಬುಕ್ ಮಾಡಿದ್ದಾರೆ. ಯಾಕಂದ್ರೆ ಈ ರೀತಿ ಮೂವ್ಮೆಂಟ್ ಆಗೋದಂತ ಲಾಸನ್ನು ಬುಕ್ ಮಾಡಿದ್ದಾರೆ. ಬಟ್ ಇನ್ಸ್ಟಿಟ್ಯೂಟೆಡ್ ಸ್ಕ್ಯಾಲ್ಪರ್ಗಳು ಇಲ್ಲಿಂದ ಬಾಯ್ ಮಾಡಿ ಮಾರ್ಕೆಟ್ನ ಪುಷ್ ಮಾಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ರಿಟೇಲರ್ ಎಲ್ಲ ಸಿಕ್ಕಾಕೊಂಡು ನೋಡಿ, ಈ ಝೋನಲ್ಲಿ ರಿಟೇಲರ್ ಎಲ್ಲ ಸಿಕ್ಕಾಕೊಂಡು ಲಾಸ್ನ ಬುಕ್ ಮಾಡಿದ್ದಾರೆ. ಆಲ್ಮೋಸ್ಟ್ ನನಗನ್ಸುತ್ತೆ ಈ ಟ್ರೇಡ್ನಲ್ಲಿ ಈ ಟ್ರೇಡ್ನಲ್ಲಿ ಒಂದು fifty to seventy percent traders ಅಥವಾ ಬಿಗ್ನರ್ಸ್ ಮತ್ತು ಸ್ಕ್ಯಾಲ್ಪರ್ಸ್ ಈ ರೇಂಜಿನಲ್ಲಿ ಲಾಸನ್ನು ಬುಕ್ ಮಾಡಿದ್ದಾರೆ. ದಯವಿಟ್ಟು ಈ ರೀತಿ ಲಾಸನ್ನು ಬುಕ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದೊಂದು ಈ ಝೋನಲ್ಲಿ ಲಾಸನ್ನು ಬುಕ್ ಮಾಡಿದ್ದಾರೆ. ದಯವಿಟ್ಟು ಈ ರೀತಿ ಮಾಡಬೇಡಿ. ಓಕೆ, ಮತ್ತು ಇಲ್ಲಿಂದ ಕಂಟಿನ್ಯೂಸ್ಲಿ ಕಾಲ್ ಕಾಲ್ ಸೈಡ್ ಕೂಡ ಮಾರ್ಕೆಟ್ನಲ್ಲಿ ನಾವು ನೋಡ್ಬೋದು. ಯಾವಾಗ ಈ ರೆಸಿಸ್ಟೆನ್ಸ್ನ ಬ್ರೇಕ್ ಮಾಡಲ್ಲ ಅಲ್ಲಿವರೆಗೂ ನೀವು ಕಾಲ್ ಸೈಡ್ ಕೂಡ ಟ್ರೇಡ್ನ ಮಾಡಬಾರ್ದು. ನೋಡಿ, ಈ ರೆಸಿಸ್ಟೆನ್ಸ್ನ ಬ್ರೇಕ್ ಮಾಡಿದ ಮೇಲೆ ಬ್ರೇಕ್ ಮಾಡಿ ಯಾವಾಗ ರಿಟ್ರೇಸ್ ಕೊಡುತ್ತೋ ಆವಾಗ ನೀವು ಕಾಲ್ ಸೈಡ್ ಕೂಡ ಎಂಟ್ರಿ ಮಾಡ್ಬೋದು. ಬಟ್ ಎಲ್ಲಿ ಅಂದರೆ ಈ ರೇಂಜ್ನಲ್ಲಿ ನೀವು ಒಂದು ಟ್ರೇಡ್ನ ತೆಗೆದುಕೊಳ್ಬೋದಾಗಿತ್ತು. ನೆಕ್ಸ್ಟ್ ಟಾರ್ಗೆಟ್ ಕೂಡ ನಿಮ್ಗೆ ಇಲ್ಲೇ ಪಿವೋಟ್ನೇ ತೋರಿಸ್ಕೊಡುತ್ತೆ. ನೋಡಿ, ಈ ಪಿವೋಟ್ನ ಇಪ್ಪತ್ತೈದು ಸಾವಿರದ ಎರಡುನೂರ ಅರವತ್ತೇಳರ ತನಕ ನೀವು ನೋಡ್ಬೋದು. ಈ ಅನಾಲಿಸಿಸ್ ನಾವು ನಿನ್ನೆಯ ಅಂದರೆ ಒಂದು ಟ್ವೆಂಟಿ ಒನ್ ಇಪ್ಪತ್ತೊಂದನೆಯ ದಿನಾಂಕದ ಟ್ರೇಡ್ನ ಅನಾಲಿಸಿಸ್ ಮಾಡ್ತಿದ್ದೀವಿ. ಅದಾದಮೇಲೆ ಯಾವಾಗ ಈ ಪಿವೋಟ್ ನೋಡಿ ಇಪ್ಪತ್ತೈದು ಸಾವಿರದ ಮೂರನೂರ ಮೂವತ್ತು ಯಾವಾಗ ಬ್ರೇಕ್ ಮಾಡುತ್ತೋ ಅವಾಗನಲ್ಲೇ ಮತ್ತೆ ಇಲ್ಲಿಂದ ಬುಲ್ಲಿಶ್ ಹೋಗ್ಬೋದು. ಬಟ್ ಬ್ರೇಕ್ ಮಾಡಿಲ್ಲ, ಇಲ್ಲಿಂದನೇ ರಿವರ್ಸ್ ಬಂದಿದೆ. ರಿವರ್ಸ್ ಬಂದು ನೋಡಿ ಮತ್ತೆ ಈ ಸಪೋರ್ಟ್ನಲ್ಲಿನೇ ಕಂಟಿನ್ಯೂಸ್ಲಿ ಸೈಡ್ ವೇಸ್ ಕೂಡ ಆಗಿ ಮಾರ್ಕೆಟ್ನಲ್ಲಿ ನಾವು ಒಂದು ಕ್ಲೋಸ್ನ ನೋಡ್ಬೋದು. ಓಕೆ, ಇದು ಟೋಟಲಿ ಇಪ್ಪತ್ತೊಂದನೆಯ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಅಂದರೆ ಬುಧವಾರ ದಿನದ ಒಂದು ಅನಾಲೈಸಿಸ್ ಆಗಿದೆ. ಇವತ್ತಿನ ಅನಾಲಿಸಿಸ್ ನೋಡೋಣ. ಇಪ್ಪತ್ತೆರಡು, ಇವತ್ತು ಡೇಟ್ ಇಪ್ಪತ್ತೆರಡು ಗುರುವಾರ. ಇವತ್ತಿನ ಅನಾಲಿಸಿಸ್ನಲ್ಲಿ ಒಂದು ಬೆಸ್ಟ್ ಟ್ರೇಡ್ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆಪ್ಷನ್ ಚೈನ್ನಲ್ಲಿ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ ನೀವು ಟ್ರೇಡ್ನ ಮಾಡ್ಬೋದಾಗಿತ್ತು. ಮತ್ತು ಇವತ್ತು ಮಾರ್ಕೆಟ್ ಡೈರೆಕ್ಟ್ ಗ್ಯಾಪ್ ಅಪ್ ಕೂಡ ಚೆನ್ನಾಗೇ ಆಗಿದೆ. ಬಟ್ ಒಂದು ಹಿಸ್ಟ್ರಿ ಹೇಳ್ಬೇಕಂದ್ರೆ ಏನಪ್ಪ ಅಂದರೆ ನೋಡಿ, ನಿನ್ನೆ ಕ್ಲೋಸ್ ಆಗಿದ್ದಿತ್ತು ಇಪ್ಪತ್ತೈದು ಸಾವಿರದ ಒಂದೂರ ಅರವತ್ತೆಂಟಕ್ಕೆ ಕ್ಲೋಸ್ ಆಗಿತ್ತು. ಇವತ್ತು ಡೈರೆಕ್ಟ್ ಗ್ಯಾಪ್ ಅಪ್ನಲ್ಲಿ ಮಾರ್ಕೆಟ್ ಓಪನ್ ಆಗಿದ್ದು ಇಪ್ಪತ್ತೈದು ಸಾವಿರದ ಮೂರ್ನೂರ ಐವತ್ತೆರಡು. ಎಷ್ಟಕ್ಕೆ ಓಪನ್ ಆಗಿದೆ? ಇಪ್ಪತ್ತೈದು ಸಾವಿರದ. ಯಾರಿಗೆಲ್ಲ ಕ್ಯಾಂಡಲ್ಗಳ ಗೊತ್ತಾಗೋದಿಲ್ಲ, ನೀವು ಇಲ್ಲಿ ಈ ರೇಂಜ್ನಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಕ್ಯಾಂಡಲ್ ಮೇಲೆ ಕರ್ಸರ್ ಇಟ್ಟಿದ ಮೇಲೆ ಗೊತ್ತಾಗುತ್ತೆ ಎಷ್ಟಕ್ಕೆ ಓಪನ್ ಆಗಿದೆ, ಎಷ್ಟು ಕ್ಲೋಸ್ ಆಗಿದೆ ಅಂತ. ಓಪನ್ ಆಗಿದ್ದು ಇಪ್ಪತ್ತೈದು ಸಾವಿರದ ಮೂರ್ನೂರ ಐವತ್ತೆರಡಕ್ಕೆ ಓಪನ್ ಆಗಿದೆ. ಅದನ್ನು ಕೂಡ ನೋಡೋದು, ಕ್ಲೋಸ್ ನೋಡಿ, ಆಮೇಲೆ ಹೈ ಲೋ ಕೂಡ ನೀವು ನೋಡ್ಬೋದು. ಇವತ್ತು ಮಾರ್ಕೆಟ್ನಲ್ಲಿ ಗ್ಯಾಪ್ ಅಪ್ ಆಗಿ totally one eighty to one ninety points directly suddenly open ಆಗಿ ಮತ್ತೆ ಇಲ್ಲಿಂದ ಬುಲ್ಲಿಶ್ ಕೂಡ ಹೋಗಿದೆ. ಬುಲ್ಲಿಶ್ ಆಗಿ ಮಾರ್ಕೆಟ್ನಲ್ಲಿ ಮತ್ತೆ ನಾವು ಫಾಲ್ ಡೌನ್ ಕೂಡ ನೋಡ್ಬೋದು. ಈ ಸಪೋರ್ಟ್ ಬ್ರೇಕ್ ಮಾಡಿದ ಮೇಲೆ, ಪಿಯೋಟ್ನ ಸಪೋರ್ಟ್ ಬ್ರೇಕ್ ಮಾಡಿದ ಮೇಲೆ ಕೂಡ ನಾವು ಮಾರ್ಕೆಟ್ನಲ್ಲಿ ಫಾಲ್ ಡೌನ್ ನೋಡ್ಬೋದು. ನೋಡಿ, ಇಲ್ಲಿಯೇ ಹೋಗಿ ರಿವರ್ಸ್ ಯಾಕೆ ಬಂದಿದೆ ಅಂದರೆ ಒಂದು ಪ್ರೀವಿಯಸ್ನ ಒಂದು ರೆಸಿಸ್ಟೆನ್ಸ್ ಕೂಡ ಈ ಪಿಯೋಟ್ ಈ ಪಿಯೋಟ್ ಲೈನ್ ತೋರಿಸುತ್ತೆ ನಿಮಗೆ. ನೀವು ಹಿಂದೆ ಮುಂದೆ ಹೋಗಿ ಅನಲೈಸಿಸ್ ಮಾಡಬೇಕು. ಯಾಕಂದರೆ ಮಾರ್ಕೆಟ್ನ ಒಂದು ಪ್ರೀವಿಯಸ್ ಚಾರ್ಟ್ನ ನೀವು ಯಾವಾಗ ಸ್ಟಡಿ ಮಾಡ್ತೀರೋ ಆವಾಗ ನಿಮಗೆ ಆ ಮೂಮೆಂಟ್ ಕೂಡ ಗೊತ್ತಾಗುತ್ತೆ, ಹಾಗೆ ಗೊತ್ತಾಗಲ್ಲ. ಮಾರ್ನಿಂಗ್ ಸೆಷನ್ನಲ್ಲಿ ನಿಫ್ಟಿ ಇಪ್ಪತ್ತೈದು ಸಾವಿರದ ನಾಲ್ಕುನೂರಕ್ಕೆ ಕೂಡ ಅಂದರೆ ಒನ್ ಪರ್ಸೆಂಟ್ ಬುಲ್ಲಿಶ್ ಕೂಡ ಆಗಿತ್ತು. ಆದ ನಂತರ ನೋಡಿ, ಮಧ್ಯಾಹ್ನ ನಂತರ ನಾವು ಫಾಲ್ಡನ್ನು ನೋಡ್ಬೋದು. ಅಷ್ಟು ಅನ್ಕೊಂಡಂಗೆ ಆಮೇಲೆ ಕೊನೆಯಲ್ಲಿ ಬುಲ್ಲಿಶ್ ಕೂಡ ಆಗಿಲ್ಲ. ಯಾಕಂದರೆ ಕೊನೆಯದಾಗಿ ಪ್ರಾಫಿಟ್ ಬುಕ್ ಮಾಡಿದ್ರಿಂದ ಮತ್ತೆ ಕೆಳಗಡೆ ಯಾರೆಲ್ಲ ಹೋಲ್ಡ್ ಮಾಡಿದ್ರೋ ಅವರೆಲ್ಲ ಪ್ರಾಫಿಟ್ ಬುಕ್ ಮಾಡಿದ್ರಿಂದ ಇವತ್ತು ಮಾರ್ಕೆಟ್ನಲ್ಲಿ ನಾವು ಫಾಲ್ ಫಾಲ್ ನೋಡ್ಬೋದು. ಅಕಸ್ಮಾತಾಗಿ ಪ್ರಾಫಿಟ್ ಬುಕ್ ಮಾಡಲಿಲ್ಲ ಅಂದರೆ ಇನ್ನೂ ಕೂಡ ಮಾರ್ಕೆಟ್ನಲ್ಲಿ ಪ್ಲಸ್ ಆಗ್ಬೋದು. ಮತ್ತು ಗ್ಲೋಬಲ್ ಮಾರ್ಕೆಟ್ ನೋಡಿದರೆ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಅಮೇರಿಕಾದ ಅಧ್ಯಕ್ಷ ಅಂದರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಈ ಡೊನಾಲ್ಡ್ ಟ್ರಂಪ್ನಿಂದ ನಮ್ಮ ದೇಶಕ್ಕೆ ಆಗಲಿ ನಮ್ಮ ಮಾರ್ಕೆಟ್ನಲ್ಲಿ ಸ್ವಲ್ಪ ತಾಳ್ಮೇಳ ತಪ್ತಾ ಇದೆ. ಇದರಿಂದಾಗಿ ಮಾರ್ಕೆಟ್ನಲ್ಲಿ ಸ್ವಲ್ಪ ಎಫೆಕ್ಟ್ ಕೂಡ ಬೀಳ್ತಾ ಇದೆ. ಅದಕ್ಕೋಸ್ಕರ ಈ ಡೊನಾಲ್ಡ್ ಟ್ರಂಪ್ ಯುರೋಪ್ ದೇಶಗಳ ಮೇಲಿನ ಒಂದು ಹಿಂದೆ ಹಿಂದಿನಂತೆ ಮಾಡಿದಿರೋ ಮಾ ಟ್ಯಾರಿಫ್ ಅನ್ನೋದನ್ನು ಮಾಡಿರುವುದರಿಂದ ಈ ಇಫೆಕ್ಟ್ ಕೂಡ ಬೀಳ್ತಾ ಇದೆ. ಅದಾದಮೇಲೆ ಭಾರತ್ ಮತ್ತು ಅಮೆರಿಕ ನಮ್ಮ ಏನೆಲ್ಲ ಕಂಡೀಷನ್ಸ್ ಒಪ್ಪಂದಗಳಿವೆ ಅವು ಕೂಡ ಪಾಸಿಟಿವ್ ಆಗಿದ್ದಾವೆ ಆಗಿದ್ದಾವೆ. ಅದಾದಮೇಲೆ ಇವತ್ತು I T ಆಗಲಿ, ಆಟೋ ಆಗಲಿ, ಫೈನಾನ್ಸ್ ಸೆಕ್ಟರ್ ಆಗಲಿ, ಇವು ಕೂಡ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ನಿಂದ ಗೇನ್ ಆಗಿದ್ದರಿಂದ ಕೂಡ ನಾವು ಮಾರ್ಕೆಟ್ನಲ್ಲಿ ಬುಲ್ಲಿಶನ್ನು ನೋಡ್ಬೋದು. ಆಮೇಲೆ ಮಧ್ಯಾಹ್ನ ನಂತರ ಅಂದರೆ ಮಾರ್ನಿಂಗ್ನೇ ಆಗಿದೆ. ಅದಾದಮೇಲೆ ಯಾವ ಸೈಡ್ ವೇಸ್ ಆಗಿ ಟೋಟಲಿ ಹೈ ಕೂಡ ಬ್ರೇಕ್ ಮಾಡಿಲ್ಲ, ಯಾಕಂದರೆ ಫಾಲ್ಡನ್ನಲ್ಲಿನೇ ಇದು ಮೂವ್ಮೆಂಟ್ ಕೂಡ ಆಗಿದೆ. ಪ್ರಾಫಿಟ್ ಬುಕ್ ಮಾಡಿದ್ರಿಂದ ಮತ್ತು ಎಫ್ ಐಗಳ ಫಾರಿನ್ ಇನ್ವೆಸ್ಟರ್ಗಳಿಂದ ಸತತವಾಗಿ ಮಾರ್ಕೆಟ್ನಲ್ಲಿ ಇವರು ಕಂಟಿನ್ಯೂಸ್ಲಿ ಸೆಲ್ ಮಾಡ್ತಾನೆ ಇದ್ದಾರೆ. ಅದಕ್ಕೋಸ್ಕರ ನಾವು ಮಾರ್ಕೆಟ್ನಲ್ಲಿ ಒಂದು ಫಾಲ್ ಡೌನ್ ಕೂಡ ನಾವು ನೋಡಿದ್ದೇವೆ. ನೋಡಿ, ಇವತ್ತು ಮಾರ್ಕೆಟು ನಿಫ್ಟಿಯಲ್ಲಿ ನಾನು ಕಾಲ್ನ ಯಾವಾಗ ಈ ಸಪೋರ್ಟ್ ಬ್ರೇಕ್ ಮಾಡಿದ ಮೇಲೆ ನಾನು ಟ್ರೇಡ್ನ ತಗೊಂಡಿದ್ದೆ. ಇಲ್ಲಿಂದ ಒಂದು ಫಿಫ್ಟೀನ್ ಪಾಯಿಂಟ್ಸ್ನ ಅಚೀವ್ ಮಾಡಿದ್ದೆ. ಅಚೀವ್ ಮಾಡಿದ ಮೇಲೆ ಮತ್ತೆ ರಿವರ್ಸ್ ಆಗಿ ಕೆಳಗಡೆ ಬಂತು. ಯಾವಾಗ ಈ ಒಂದು ಸಪೋರ್ಟ್ನ ಬ್ರೇಕ್ ಮಾಡಿದ ಮೇಲೆ ಈ ಪಿವೋಟ್ನ ಈ ಪಿವೋಟ್ನ ಸಪೋರ್ಟ್ ಬ್ರೇಕ್ ಮಾಡಿದ ಮೇಲೆ ಕೂಡ ನಾವು ಟ್ರೇಡ್ನ ನೋಡ್ಬೋದಾಗಿತ್ತು. ಆದ ನಂತರ ಮಾರ್ಕೆಟ್ನಲ್ಲಿ ನೋಡಿ, ಈ ಹಾಯ್ನ ಮತ್ತು ಈ ಲೋನ ಮಾರ್ಕ್ ಮಾಡಿದ ಮೇಲೆ ಇದೊಂದು ಸೈಡ್ ವೇಸ್ ಅಂತ ಕೂಡ ನಾವು ಕನ್ಸಿಡರ್ ಮಾಡ್ತೀವಿ. ನಾನು ಪದೇ ಪದೇ ಹೇಳಿದೆ, ಇದೊಂದು ಸ್ಟ್ರಾಟಜಿ ಕೂಡ ಬೆಸ್ಟ್ ಸ್ಟ್ರಾಟಜಿ ಕೂಡ. ಯಾರೆಲ್ಲ ಯೂಸ್ ಮಾಡ್ತಾರೋ ನೋಡಿ, ಯೂಸ್ ಮಾಡಿ ನೋಡಿ, ಟೆಸ್ಟ್ ಮಾಡಿ, ಪ್ರೀವಿಯಸ್ ಚಾರ್ಟಿಗೆ ಹೋಗಿ ಯಾವಾಗ ಈ ಇದನ್ನು ಬ್ರೇಕ್ ಮಾಡಿ ಇಲ್ಲಿ ರಿಟ್ರೇಸ್ ಮಾಡಿ ಹೋಗುತ್ತೋ ಅವಾಗ ನೀವು ಫಿಫ್ಟೀನ್ ಟು ಟ್ವೆಂಟಿ ಪಾಯಿಂಟ್ಸ್ ನೀವು ಟಾರ್ಗೆಟ್ನ ಅಚೀವ್ ಮಾಡ್ಬೋದು. ಮತ್ತು ಇಲ್ಲಿ ರಿವರ್ಸ್ ಬಂದು ಮೇಲ್ ಕೂಡ ಹೋಗಿದೆ. ಯಾವಾಗ ಕೆಳಗಡೆ ಈ ರೀತಿ ಬ್ರೇಕ್ ಮಾಡುತ್ತೋ, ಬ್ರೇಕ್ ಮಾಡಿ ಯಾವಾಗ ರಿಟ್ರೇಸ್ ಕೊಟ್ಟು ಹೋಗುತ್ತೆ ಆವಾಗ ನೀವು ಟ್ರೇಡ್ ಕೂಡ ತೆಗೆದುಕೊಳ್ಬೋದು. ಆದ ನಂತರ ಇಲ್ಲಿ ಬ್ರೇಕ್ ಮಾಡಿದ ಮೇಲೆ ಒಂದು ನೀವು ಕಾಲ್ ಕೂಡ ತೊಗೋಬೋದಾಗಿತ್ತು. ಆ ಕಾಲ್ನ ಟ್ರೇಡ್ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹದಿನಾಲ್ಕು ನಲವತ್ತೆರಡರಿಂದ ಹದಿನಾಲ್ಕು ನಲವತ್ತೆಂಟು, ಓಕೆ, ಆಪ್ಷನ್ ಚೈನ್ನಲ್ಲಿ ಬಂದು ಸ್ಟ್ರೈಕ್ ಪ್ರೈಸ್ನ ಇಪ್ಪತ್ತೈದು ಸಾವಿರದ ಒಂದುನೂರ ಐವತ್ತು ಸ್ಟ್ರೈಕ್ ಪ್ರೈಸ್ನ ಚಾಯ್ಸ್ ಮಾಡಿ ಹದಿನಾಲ್ಕು ನಲ್ವತ್ತೆರಡರಿಂದ ನೋಡಿ ಹದಿನಾಲ್ಕು ನಲ್ವತ್ತೆರಡು. ಓಕೆ, ಇಲ್ಲಿಂದ ಟೂ ಥರ್ಟಿ ಸಿಕ್ಸ್ಗೆ ಅಂದರೆ ಟೂ ಫೋರ್ಟಿಗೆ ಬಾಯ್ ಮಾಡಿದರೆ ನಿಮ್ಮ ಟಾರ್ಗೆಟು ಟೂ ಫಿಫ್ಟಿ ಟು ಎರಡು ನೂರ ಅರವತ್ತವರೆಗೆ ಟ್ವೆಂಟಿ ಪಾಯಿಂಟ್ಸ್ನ ನೀವು ಟಾರ್ಗೆಟ್ ಕೂಡ ಇಲ್ಲಿ ಅಚೀವ್ ಮಾಡ್ಬೋದು. ಅದಾದಮೇಲೆ ಮಾರ್ನಿಂಗ್ ಒಂದು ಟ್ರೇಡ್ ಕೂಡ ಅದನ್ನು ಕೂಡ ನಾನು ತೋರಿಸ್ತೀನಿ. ಒಂಬತ್ತು ಮೂವತ್ತಕ್ಕೆ ಬಾಯಿಂಗ್ ಮಾಡಿದ್ದೆ, ಬರೋಬ್ಬರಿ ಒಂಬತ್ತು ಮೂವತ್ತಕ್ಕೆ ಬಾಯಿಂಗ್ ಮಾಡಿ ಆಮೇಲೆ ಈ ರೆಸಿಸ್ಟೆನ್ಸ್ಗೆ ರೀಚ್ ಆದಮೇಲೆ ನಾನು ಎಕ್ಸಿಟ್ ಕೂಡ ಮಾಡಿದೆ. ಅಂದರೆ ಒಂದು ಆರು ನಿಮಿಷದಲ್ಲಿ ಒಂದು ಟ್ರೇಡ್ ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಒಂಬತ್ತು ಮೂವತ್ತರ ಕ್ಯಾಂಡಲ್ನ ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಈ ಕ್ಯಾಂಡಲ್ಲು ಓಕೆ, ಇಲ್ಲಿ ಈ ಸಪೋರ್ಟ್ನ ಬಟ್ ಈ ಸ್ಟ್ರೈಕ್ ಪ್ರೈಸ್ನ ನಾನು ಈ ಸ್ಟ್ರೈಕ್ ಪ್ರೈಸ್ ಇರಲಿಲ್ಲ. ಇಪ್ಪತ್ತೈದು ಸಾವಿರದ ಎರಡುನೂರ ಇದನ್ನು ತೋರಿಸ್ತೀನಿ ನಿಮಗೆ, ಅಂದರೆ ಈಸಿಯಾಗಿ ಗೊತ್ತಾಗ್ಬೋದು. ನೋಡಿ, ಟೂ ಸಿಕ್ಸ್ಟಿ ಫೋರ್ ಅಂದರೆ ಟೂ ಸೆವೆಂಟಿಗೆ ಬಾಯಿಂಗ್ ಮಾಡಿ. Okay, two thirty six candle ಇದು ಟೂ ಥರ್ಟಿ ಸಿಕ್ಸ್. ನೀವು ನೋಡ್ಬೋದು ಯಾವ ರೀತಿಯಾಗಿ ರೀಚ್ ಆಗಿದೆ ಅಂತ. ಈ ವೀಕ್ ಮಟ್ಟ ನೀವು ಟಾರ್ಗೆಟ್ನ ನೋಡಬೇಡಿ, ಈ ಬಾಡಿವರೆಗೂ ಕೂಡ ನೀವು ಟಾರ್ಗೆಟ್ನ ನೋಡ್ಬೋದು. Two seventy to three hundred ಅಂದರೆ ಥರ್ಟಿ ಪಾಯಿಂಟ್ಸ್ ಟಾರ್ಗೆಟ್ನ ನೀವು ಅಚೀವ್ ಮಾಡ್ಬೋದು. ಬಟ್ ನಾನು ಮಾಡಿದ್ದು ಟೂ ನೈಂಟಿಗೆ ಎಕ್ಸಿಟ್ ಮಾಡಿದ್ದೇನೆ, ಯಾಕಂದರೆ ನಾನು ಫಿಫ್ಟೀನ್ ಟು ಟ್ವೆಂಟಿ ಪಾಯಿಂಟ್ಸ್ನಲ್ಲಿ ಎಕ್ಸಿಟ್ ಮಾಡ್ತೀನಿ. ಆಪ್ಷನ್ ಅಂದರೆ ಇದು ಒಂದು ಇಮಿಡಿಯೇಟ್ಲಿ ಸ್ಕ್ಯಾಲ್ಪ್ ಮಾಡುವ ಒಂದು ಸಾಧನ, ಇಲ್ಲಿ ಹೋಲ್ಡ್ ಮಾಡಿ ನಡೆಯೋದಿಲ್ಲ. ಓಕೆ, ಅದಾದಮೇಲೆ ಬುಲ್ಲಿಶ್ ಕೂಡ ಇಲ್ಲಿಂದ ಈ ಪಾಯಿಂಟ್ಸ್ ಕೂಡ ನಿಮಗೆ ಟಾರ್ಗೆಟ್ ಕೂಡ ನಾನು ತೋರಿಸಿದ್ದೀನಿ. ಇವಾಗ ನಾಳೆ ಕೂಡ ನಾವು ಮಾರ್ಕೆಟ್ನಲ್ಲಿ ಏನಾಗ್ಬೋದು ಅಂತ ನೋಡ್ ನೋಡೋಣ. ಡೇನಲ್ಲಿ ಹಾಕಿದ ಮೇಲೆ ಡೇನಲ್ಲಿ ಹಾಕಿದ ಮೇಲೆ ಇದು ಡೇ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್. ನಾಳೆ ಕೂಡ, ನಾಳೆ ಶುಕ್ರವಾರ, ನಾಳೆ ಕೂಡ ಸ್ವಲ್ಪ ಬುಲ್ಲಿಶ್ ಆಗಿ ಇವತ್ತಿನ ಥರ ಒಂದು ಸೈಡ್ ವೇಸ್ ಕೂಡ ಮಾರ್ಕೆಟ್ನಲ್ಲಿ ನಾವು ಮೂಮೆಂಟ್ನ ನೋಡ್ಬೋದಾಗಿದೆ. ನೋಡಿ, ಇಲ್ಲೊಂದು ಸಪೋರ್ಟ್ ಕೂಡ ಕಾಣಿಸ್ತಾ ಇದೆ. ಈ ಸಪೋರ್ಟ್ನ ಮಾರ್ಕ್ ಕೂಡ ನಾನು ಮಾಡ್ತೀನಿ. ನಾಳೆ ಕೂಡ ನೋಡಿ ಈ ಸಪೋರ್ಟ್ನ ಮಾರ್ಕ್ ಕೂಡ ಮಾಡೋಣ. ಕಾಣಿಸ್ತಿದೆಯಾ?
ಈ ಸಪೋರ್ಟು ಇಪ್ಪತ್ತೈದು ಸಾವಿರದ ಏಳ್ನೂರಕ್ಕೆ ಸಪೋರ್ಟ್ ಇದೆ. ಅಕಸ್ಮಾತಾಗಿ ನಾಳೆ ನಾಳೆ ಕೂಡ ಇದೇ ರೀತಿಯಾಗಿ ಗ್ಯಾಪ್ ಅಪ್ ಆದರೆ ಒಳ್ಳೆಯದು. ಅಂದರೆ ಗ್ಯಾಪ್ ಅಪ್ ಆಗಿ ನೋಡಿ ಇಪ್ಪತ್ತೈದು ಸಾವಿರದ ಮೂರರಿಂದ ಅಂದರೆ ನಾಲ್ಕುನೂರಕ್ಕೆ ಗ್ಯಾಪ್ ಓಪನ್ ಆಗಿ ಟೂ ಹಂಡ್ರೆಡ್ ಪಾಯಿಂಟ್ಸ್ನ ಮೂಮೆಂಟ್ ಕೂಡ ಮಾಡ್ಬೋದು ಇಪ್ಪತ್ತೈದು ಸಾವಿರದ ಏಳ್ನೂರು ತನಕ. ಈ ಇಪ್ಪತ್ತೈದು ಸಾವಿರದ ಏಳ್ನೂರು ಒಂದೇ ದಿನದಲ್ಲಿ ಟೂ ಹಂಡ್ರೆಡ್ ಪಾಯಿಂಟ್ಸ್ ಕೂಡ ಬ್ರೇಕ್ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಅಕಸ್ಮಾತಾಗಿ ಮತ್ತೆ ಡೌನ್ ಏನು ಬ್ಯಾಡ್ ನ್ಯೂಸ್ ಆಗಿ ಮತ್ತೆ ಡೌನಲ್ಲಿ ಬಂದರೆ ಅದನ್ನು ಕೂಡ ನೋಡೋಣ. ಇಪ್ಪತ್ತೈದು ಸಾವಿರದ ಎರಡುನೂರ ಐವತ್ತಕ್ಕೆ ಓಪನ್ ಆಗಿ ಕ್ಲೋಸ್ ಕೂಡ ಇಪ್ಪತ್ತೈದು ಸಾವಿರದ ಒಂದುನೂರ ಮೂವತ್ತಾರವರೆಗೆ, ಅಂದರೆ ಅಂದರೆ one fifty to two hundred points ಕೂಡ ಈ ಥರ ಲೋನ ನೋಡ್ಬೋದು. ನೋಡೋಣ ಯಾವ ರೀತಿ ಮೂವ್ಮೆಂಟ್ ಆಗತ್ತಂತ ನಿಫ್ಟಿಯಲ್ಲಿ. ಅದೇ ರೀತಿ ಬ್ಯಾಂಕ್ ನಿಫ್ಟಿ ಕೂಡ ಇವತ್ತು ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ಪ್ಲಸ್ ಕೂಡ ಆಗಿದೆ. ಮೊನ್ನೆ five hundred four hundred point minus ಕೂಡ ಆಗಿತ್ತು. ಸಿಕ್ಸ್ ಹಂಡ್ರೆಡ್ ಸಾರಿ ಆರುನೂರು ಪಾಯಿಂಟ್ಗಳು ಅಂದರೆ ಒನ್ ಪರ್ಸೆಂಟ್ ಕೂಡ ಫಾಲ್ಟನ್ನು ನೋಡಿದ್ವಿ. ಇವತ್ತು ಕೂಡ ನಿಫ್ಟಿ ಬ್ಯಾಂಕ್ ನಿಫ್ಟಿ ನಾವು ಮಾರ್ಕ್ ಮಾಡಿದ ಪ್ರಕಾರ ನೋಡಿ ಯಾವ ರೀತಿ ಈ ಒಂದು ರೇಂಜ್ನಲ್ಲಿ ಕೂಡ ಮೂಮೆಂಟ್ ಆಗಿದೆ, ಬೆಸ್ಟ್ ಮೂಮೆಂಟ್ ಆಗಿದೆ. ನಾಳೆ ಕೂಡ ಪ್ಲಸ್ ಆಗ್ಬೋದು ಬ್ಯಾಂಕ್ ನಿಫ್ಟಿಯಲ್ಲಿ. ಪ್ಲಸ್ ಆಗಿ ಒಂದು ಐವತ್ತೊಂಬತ್ತು ಸಾವಿರದ ಒಂಬತ್ನೂರಕ್ಕೆ ಟಚ್ ಆಗ್ಬೋದು. ಯಾಕಂದರೆ ಐವತ್ತೊಂಬತ್ತು ಸಾವಿರದ ಎರಡುನೂರು ಆಗಿದೆ ಅಂದರೆ ಐದುನೂರ five four hundred to five hundred points achieve ಮಾಡಿದರೆ ಐವತ್ತೊಂಬತ್ತು ಸಾವಿರದ ಒಂಬತ್ನೂರಕ್ಕೆ ಹೋಗ್ಬೋದು. ನೋಡೋಣ ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ಯಾವ ಕೂಡ ಮೂವ್ಮೆಂಟ್ ಆಗತ್ತಂತ. ಬಟ್ ಇನ್ನೊಂದು ಸಜೆಷನ್ ಅಂತ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಯಾರೆಲ್ಲ ನೀವು ಸ್ಟಾಕ್ನ ಎಲ್ಲ ಸ್ಟಾಕ್ಸ್ನ ನೀವು ಹೋಲ್ಡಿಂಗ್ ಮನೇಲಿ ಇಟ್ಟಿದ್ದೀರಾ, ಹೋಲ್ಡ್ ಮಾಡಿ ಪ್ರಾಫಿಟ್ ಬಂದರೆ ಒಂದು ಪರ್ಸೆಂಟೇಜ್ ನಿಮ್ಮ ಕ್ಯಾಲ್ಕುಲೇಟೆಡ್ ಪ್ರಾಫಿಟನ್ನು ನೀವು ಬುಕ್ ಮಾಡಿ. ಆಮೇಲೆ ಈ ಲಾಂಗ್ ಟರ್ಮ್ ಲಾಂಗ್ ಟರ್ಮ್ನ ಒಂದು ಸಿಚುವೇಶನ್ ಇವಾಗ ಹೋಗಿದೆ. ಲಾಂಗ್ ಟರ್ಮ್ ಅನ್ನೋ ಒಂದು ಚಾನ್ಸಸ್ ಇಲ್ಲ ಮಾರ್ಕೆಟ್ನಲ್ಲಿ. ಇವಾಗ ಏನಿದ್ದರೂ ಶಾರ್ಟ್ ಟರ್ಮ್ನಲ್ಲಿ ನೀವು ದುಡ್ಡನ್ನು ಮಾಡ್ಬೋದು. ಅಂದರೆ ಒಂದು ಎಲ್ಲ ಸ್ಟಾಕ್ಸ್ನಲ್ಲಿ ನೀವು ಕೆಲವಷ್ಟು ಸ್ಟಾಕ್ನಲ್ಲಿ ಶಾರ್ಟ್ ಟರ್ಮ್ಗೋಸ್ಕರ ನೀವು ದುಡ್ಡನ್ನು ಮಾಡ್ಬೋದು. ಇವತ್ತು ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಸ್ ಬುಲ್ಲಿಶನ್ನು ನೋಡ್ಬೋದು. ಎಲ್ಲ ಸ್ಟಾಕ್ನಲ್ಲಿ ಟ್ರೇಡ್ ಕೂಡ ಚೆನ್ನಾಗಿದ್ದಾವೆ. ಓಕೆ, ಒಂದಷ್ಟು ಜನ ಪ್ರಾಫಿಟ್ ಕೂಡ ಬುಕ್ ಮಾಡಿದ್ದಾರೆ. ಬಟ್ ಯಾರೆಲ್ಲ ಮೊನ್ನೆ ಕಂಟಿನ್ಯೂಸ್ಲಿ ಬಾಯ್ ಮಾಡಿದ್ರು ಇವತ್ತು ಕೂಡ ಬಾಯ್ ಮಾಡಿದ್ದಕ್ಕೋಸ್ಕರನೇ ಇವತ್ತು ನಾವು ಟೋಟಲಿ ಎಲ್ಲರೂ ಪ್ರಾಫಿಟ್ ಅಂದರೆ ಪೋರ್ಟ್ಫೋಲಿಯೋ ಕೂಡ ಗ್ರೀನ್ ಆಗಿ ನೋಡ್ಬೋದು. ನೋಡಿ, ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಸ್ ಎಲ್ಲ ಗ್ರೀನ್ ಕಾಣ್ತಾ ಇದೆ. ಬ್ಯಾಂಕಿಂಗ್ ಸೆಕ್ಟರ್ ಆಗಲಿ, I T sector ಆಗಲಿ, ಫೈನಾನ್ಸ್ ಸೆಕ್ಟರ್ ಆಗಲಿ, ಎಲ್ಲ ಕೂಡ ಗ್ರೀನ್ ಕಾಣ್ತಾ ಇದಿವೆ. ಇದೇ ರೀತಿಯಾಗಿ ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಅನಾಲಿಸಿಸ್ನ ನೋಡ್ತಾ ಇರಿ, ನೀವು ಕೂಡ ಅನಾಲಿಸಿಸ್ ಮಾಡ್ತಾ ಇರಿ. ಪ್ರೀವಿಯಸ್ ಚಾರ್ಟಿಗೆ ಹೋಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. ಯಾರಿಗೆಲ್ಲ ಶೇರ್ ಮಾರ್ಕೆಟ್ ಕಲಿಬೇಕಂತೀರ ಅವ್ರಿಗೆ ಈ ವಿಡಿಯೋಸ್ನ ಶೇರ್ ಮಾಡ್ತಾ ಇರಿ.